ಏನ್ರಿ ಪೊಲೀಸ್ ಸಾಹೇಬ್ರ ದಾರಿ ನಿಂತಿರಲ್ಲ ಯಾಕ?
Yes sir.
Yes sir.
ಅಲ್ಲ
ಅಯ್ಯೋ ನೀನ ನಮ್ಮ ಕಪಾಟ.
ನಮ್ಮ ಹಳೆ ಕಪಾಟ.
ಅಲ್ಲ, ಈ ಪೊಲೀಸ್ ಏನ್ ನಗತಾನೋ ಏನ್ ಗಡ ಗಡ ನಳಗಕತ್ತಾನೋ ಒಂದು ಗೊತ್ತಾಗವಲ್ದು ನೋಡು.
ಯಾಕೆ ಹೇಮಂತ್, ಯಾಕೆ ನಡ್ಗಾಗತ್ತೀಯ?
ನನ್ನ ಕನಸಿನ್ಯಾಗ ಹೆಣ್ಣು ದೇವ್ ಬಂದತ್ಲಿ ಅಪ್ಪ.
ಅಲ್ಲ, ಇದೇನ್ ಹೊಸ ಸುದ್ದಿ ಅಂತೀನಿ. ಕನಸ್ನ್ಯಾಗ ಹುಡುಗಿಯರ್ ಬರೋದು ಕೇಳಿನಿ, ಇವನ ಕನಸ್ನ್ಯಾಗ ದೆವ್ವ ಬರಾಕತ್ತೈತೆ ಅಂತ ವಿಚಿತ್ರ ಸುದ್ದಿಯಪ್ಪ ಇದು.
ಇದೇನಿಲ್ಲ, ಮೊನ್ನೆ ನಿಷೇಧಾಗ ಅಲ್ಲಿ ಸೆರೆ ಕುಡಿಯಕ್ ಹೋಯ್ದ್ನ್ಯಾ. ಕುಡ್ಕುಡ್ದ್ಲೆ ಹೆಚ್ಚಾಗಿ ಅಲ್ಲಿ ನಾಯಿ ಕಸ್ದಾಗ ಅಲ್ಲೇ ಬೆದ್ದು ಬಿಟ್ಟಿದ್ನಿ. ಅಲ್ಲಿ ಒಂದು ಹೆಣ್ಮಗಳು ಸತ್ತಿದ್ಲು. ಆ ಹೆಣ ಹೊತ್ಕೊಂಡು ಅಲ್ಲಿಗೆ ಬಂದಾರ. ನಾ ಬಿದ್ದಿದ್ದು ನೋಡಿ ಯಪ್ಪ ಅಯ್ಯಪ್ಪ ಇಲ್ಲೇ ದೆವ್ವ ಐತೆ ಅಂದಾರ. ಹೆಣ ಅಲ್ಲೇ ಹೋಗದ ಓಡಿ ಹೋಗ್ಬಿಟ್ಟಾರ. ನನಗ ಒಂದ್ ಸ್ವಲ್ಪ ಸ್ವಾಯು ಕಡ್ದಂಗ ಆಗಿ ಹೆಚ್ಚಾಗಿ ಕಣ್ ತಗೊಂಡ್ ನೋಡ್ತೀನಿ. ಅಯ್ಯೋ ನನ್ನ ಚಿನ್ನು ಇಲ್ಲೇ ಬಂದತಂತ ಟಕ್ಕಿ ಬಡ್ಕೊಂಡು ಮಕ್ಕೊಂಡ್ಬಿಟ್ಟಿನಿ. ಆಗ ಹತ್ರ ನೋಡ್ತೀನಿ, ಅದು ಹೆಣ ಆಗಿತ್ತು ಯವ್ವ, ಹೆಣ ಆಗಿತ್ತು.
ಲೇ ಉಚ್ಚಬರ್ಗ, ಹೊಸದ್ ಯಾವ್ದು ಹಳೇದ್ ಯಾವ್ದು ಅದು ಗೊತ್ತಾಗುಲ್ಲಲ್ಲೇ ನಿನಗ?
ನಾ ಎಲ್ಲ ಅಡ್ಡು ಕೈಯಾಡ್ಸಿ ನೋಡಿ ಲೇಪ, ಅಡ್ಡು ಒಂದೇ ಸೇಮದವು.
ಏ ಬಂಡ್ರ ಹಳೆ ಬಂಡ್ರ, ಏನಿಲ್ಲ ನಿಮ್ಮ ಬಾಯಿ.
ಅದು ನಿನಗ ಮುತ್ತು ಕೊಡಾಕ ಬರ್ತಾ ನೀ ಕಾಯೆ, ಅಲ್ಲಿ ತನಕ ಗುಂಗಡಿಸಿದ ನೀ ಮಾಯೆ. ಮುಂದೊಂದು ದಿನ ನಿನಗ ತಿನ್ನಿಸ್ತೀನಿ ಪಪ್ಪಾಯಿ ಅನ್ನೋ ಕಾಯಿ.
ಅಲ್ಲ, ನೀವಿಬ್ರು ಹೆಂಗದ್ರಿ ಅನ್ನೋದು ನನಗೆ ಒಟ್ಟ ನಿನ್ನೇನು ಹತ್ತವಲ್ಲ ನಿಮ್ಮ ಬಗ್ಗೆ.
ಅವನ ಹತ್ರ ಏನೈತಿ? ಒಣಗಿದ ಸುಣ್ಣದ ಕಾಯಿ.
ಏಳು ವರ್ಷಿನ ನುಲಿ ಬಿಟ್ರು ತಿಳಿದಿಲ್ಲ ಅದರ ನೆಲೆ. ಇನ್ನು ನಮ್ ನಾ ಕಲಿಸ್ತೀನಿ ನಿನಗೆ ಹೊಸ ಪಾಠ ಕಲಿ. ಈ ಮಾಂತ್ಯನತ್ರ ಏನೈತಿ ತಲೆ, ನಿನಗೆ ಫ್ರೀ ಕೊಡ್ತೀನಿ ಈಗ ಲಗ್ನದ ವೀಳ್ಯದ ಎಲೆ.
ಹೌದು, ನೀವಿಬ್ರು ಹೋಗಿದ್ರಿ ನನಗ್ ಮಾಯಾದ ಬಲಿ. ಯಾಕಂದ್ರ ಈ ಕುಂತ ಜನ ಅಂತಾರ ದಿನಾ ನನಗೆ ಏನಿದೆ ನಿಮ್ಮ ಮೂರರ ಬಲಿ ಅಂತ.
ಅವನ ಬಿಟ್ಟ ನನ್ನ ನೋಡಿ ಸಾಲಿ ಕಲಿ. ಅವನ ಹತ್ರ ಏನೈತಿ? ಒಣಗಿದ ಸುಣ್ಣದ ಎಲಿ. ನನ್ನ ಹತ್ರ ಐತಿ ಸರ್ದಾಗಿರುವ ಎಲಿ. ನನ್ನ ಕೈ ಹಿಡಿದು ನೀ ಅದನ್ನ ಹಾಕೊಂಡು ನಕ್ಕು ನಳಿ.
ಹೌದಲ್ಲ, ಎಷ್ಟು ಚಂದ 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 ಜೊತಾಡಕತ್ತಾವ ಸರ. ಅಂದ್ರ ಮೊದಲ ಮಾಡ್ರಿ, ಗೊತ್ತಾಗತ್ತ ನಿಮ್ಮ ಪವರ್ ಏನಂತ.
ಆ ಹೊಳೆ ಒಂಬತ್ತ
ಹೊಡಗೆತ್ತು ಗೆಲಗಿಲ್ಲ.
ಹೊಡ್ರಿ.
ನೀ ಬರುದು
ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ. ಈ ಹುಡುಗಿ ನೀ ಹಗರಿಲ್ಲ, ಈ ಮಾವಗ ನೀ ಒಲದೆಲ್ಲ, ಇಡೀ ನಾಡ ಕಣ್ಣ ನಿನ್ನ ಮ್ಯಾಲ. ಬರುದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ. ನೀ ಬರುದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ. ಈ ಹುಡುಗಿ ನೀ ಹಗರಿಲ್ಲ, ಈ ಮಾವಗ ನೀ ಬಲದಲ್ಲ, ಇಡೀ ನಾಡ ಕಣ್ಣ ನಿನ್ನ ಮ್ಯಾಲ. ನೀ ಬರುದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ. ತಿರುಗಿ ಬಂದೆ ಊರೆಲ್ಲ, ನಿನಗಿಂತ ಚೆಲುವೆ ಸಿಗಲಿಲ್ಲ. ಸುಳಿಗಣ್ಣ ಹುಡುಗಿ ಮೈ ಮ್ಯಾಲ, ನೀ ನಕ್ರ ಹಿಗ್ಗುವ ಹಣಗಲ್ಲ. ಮಾಡಕೊಂಡ ಬರ್ತೀನಿ ಸ್ಟೈಲ, ನಡಕೊಂಡ ಬರ್ತೀನಿ ಸ್ಟೈಲ, ನಿನ್ನ ಮ್ಯಾಲ ಹೋತ ನಮ್ಮ ಜಾಲ. ನೀ ಬರುದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ. ಲಾ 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 ಲಾ.